ಮಕ್ಕಳ ಎಷ್ಟು ತೂಗ್ಬೇಕ? ತೂಗಿ ತೂಗಿ ನನ್ನ ಕೈ ನೋವು ಬಂದೋದು ಮಕ.
ಏ, ಏನದು? ಎದಕ್ ವಿಮಲಿ ಹಂಗ್ ಬೈತಿದಿ ಕೂಸಿಗೆ? ಅದಕ್ಕೇನ್ ತಿಳಿದಿದ್ದಾನ? ಅದಕ್ಕೆ ಹಾಲು ಕೊಟ್ಟಿ ಏನ ಹಾಗ ನೀನ ಎಲ್ಲ ಹಿಗ್ಗಿ ಕೂತೀಯ?
ಇಲ್ರಿ, ಕುಡ್ಸೀನಿ. ಅದ್ ಯಾಕ ಭಾಳ ಕಿರಿಕಿರಿ ಮಾಡಕತ್ತಿತ್ತ ಖರೇನ. ನಂಗೆ ಇದು ಮಾಡಿ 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 ಕೈ ನೋವು ಬಂದೋದು, ಅದಕ್ಕಪ್ಪ ಅಷ್ಟ. ಏನಿಲ್ಲ ತಗೋರಿ, ನಾ ಎಲ್ಲ ಮೆಲಕ್ ತೂಗ್ತೀನಿ. ಮುಖ ಸುಮ್ಮನೆ, ಎಷ್ಟು ತೂಗ್ಬೇಕ?
ಮೆಲ್ಲಕ ತೂಗು ವಿಮಲಾ, ಕೂಸು ಕೆಳಗ್ ಬಿತ್ತಂದ್ರ ನೋಡು. ಏನ್ ನಿನಗೇನ್ ಅಷ್ಟು ಖಬರಿಲ್ಲನ? ಮೆಲ್ಲಕ ತೂಗು.
ಹ್ಞೂ ಹ್ಞೂ ರೀ, ಮೆಲ್ಲಕ ತೂಗಕತ್ತೀನಿ.
ಅಲ್ವೇ ಅವ್ವ, ನಿನಗೇನಾತ್ ಬೇ? ರಾತ್ರಿ ರಾತ್ರಿ ಹಂಗ ನನ್ನ ಎಬ್ಸ್ಕೊಂಡ್ ಕರ್ಕೊಂಡೋಗಿ ಹನುಮಪ್ಪನ ಗುಡಿಯಾಗ ಮಲಗಿಸಿದ್ದಲ್ಲ ಯವ್ವ, ಏನ್ ಕೇಳ್ತಿಲ್ಲ ನಿರ್ಮಲಿ, ಬೇಡ. ಕನಸು ಒಂಥರ ನಿಜ ಆಗಿದ್ರೆ ಬೇಸಿತ್ತ ಏನ. ನಮ್ಮ ವಿಮಲವ್ವ ಆಕಿ ಗಂಡ ಇಬ್ರು ಅವ್ರ ಮನೆಗೆ ಹೋಗಿ ಆರಾಮ್ ಚಂದಾಗಿದ್ರು. ಹಂಗ ಬಿದ್ದಿತ್ ಕನಸು. ಆದ್ರೆ ಏನ್ ಮಾಡ್ಬೇಕು, ಖರೆ ಅಂದ್ರ ಕನಸು ನನಸಾಲಿಲ್ಲ ನೋಡು ಯವ್ವ. ಅದಂತ್ರ ಬೇಡ. ಇವ್ ಮೂರು ಮಂದಿ ಸೇರಿ, ನಾನು ಈಕಿ ಪದ್ದಿಗೆ ಹೇಳಿನಲ್ಲ, ಹೆಂಗರ ಮಾಡಿ ಸರಳಿನ ಮನೆಯಿಂದ ಓಡಿಸ್ರಂದಿದ್ದಕ್ಕ ಮೂರು ಮಂದಿ ಸೇರಿ ಉಪಾಯ ಮಾಡಿ ನನ್ನ ನಿನ್ನ ಎಲ್ರನ್ನೂ ಹೊರಗ ಹಾಕ್ದಂಗ್ ಬಿದ್ಬಿಡ್ತ್ಲೆ ಕನಸು. ನನಗಂಕರು ಎದಿ ದಸ್ಸಂದೋತು.
ಅಯ್ಯೋ,
ಅದಕ್ಕ ಆತು. ಮಕ್ಕೊಂಡ್ವಿ ಏನ ಹನುಮಪ್ಪನ ಗುಡಿಯಾಗ. ಏನ್ ಕಮ್ಮಿ ಸೊಳಿ ಕಡ್ದು ಅಂತ ಮಾಡಿಯ ನೀನು? ನೋಡಿಲ್, ಕೈಯೆಲ್ಲ ಗಾದ್ರಿ ಗಾದ್ರಿಗ್ಯವು. ನೀನು ಅದೇನ ಅಂತಾರಲ್ಲ, ನಿನಗೆ ಕೆಟ್ಟ ಕನಸು ಬಿತ್ತಂತ ನನ್ನ ನಿದ್ದೆ ಎಲ್ಲ ಹಾಳು ಮಾಡಿದ್ ಬಿಡ. ಇಲ್ಲಿ ಮಕ್ಕೊಳಣ ಅಂದ್ರೆ ಈ ಕೂಸ್ ನೋಡಿಲ್ಲಿ, ತೆಗೆದ ಬಾಯಿ ಮುಚ್ಚವಲ್ದು, ವಯ್ಯ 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 ಅನ್ನತ್ತ.
ಮುಖ ಸುಮ್ನೆ, ಎಷ್ಟದು ಕಾಡದು?
ಮೆಲಕ ತೂಗುವಿಲ್ಲವ, ಅದಿನ್ನ ಸಣ್ಣ ಕಳಲೈತಿ. ಹಂಗ ಜೋರ್ ಜೋರ್ ತೂಗಿದ್ರ ಅದಕ್ಕಿನ್ನ ಗಾಬ್ರಿಯಾಗ ಇನ್ನ ಅಳತ್ತದ. ಹಂಗೆಲ್ಲ ಮಾಡ್ಬೇಡ, ಮೆಲಕ ತೂಗು.
ನೀನೇ ನನಗ ಬುದ್ಧಿ ಹೇಳಕ್ ಬರ್ಬೇಡ. ಅದೇನ ಅಂತಾರಲ್ಲ, ಕೂಸು ಜೋಪಾನ ಮಾಡು, ಗೊತ್ತಾಗತ್ತ ಎಷ್ಟು ಕಷ್ಟ ಐತಿ ಕೂಸು ಜೋಪಾನ ಮಾಡದಂತಂದ.
ಅದೇನ ಖರೆ ಬಿಡು, ಅದು ನಿನ್ನಂತರಿ ಬುದ್ಧಿ ಹೇಳಕ್ ಆಗೋದಿಲ್ಲ. ಅದು ಒಂದ್ ಗಾದಿ ಮಾತೈತ ವಿಮ್ಲವ, ಅದೇನ ಒಂದ್ ಹೆತ್ತಕ್ಕಿ ಹೆತ್ತಕ್ಕಿ ಆರು ಹೆತ್ತಕ್ಕಿಗೆ ಬುದ್ಧಿ ಬದ್ದ ಹೇಳಿದ್ಲಂತ. ಹಂಗಾತ್ ನಿಂದ. ನಾನು ಎಷ್ಟ್ ಮಕ್ಳು ಹೇಳ್ದಿನ ಗೊತ್ತಿಲ್ಲ? ನಾನು ಮೂರ್ ಮಕ್ಳದವು. ಮೂರ್ ಮಕ್ಕಳದ ಲಾಲ್ನೆ ಪಾಲ್ನೆ ಮಾಡಿದ್ರೆ ನನ್ನ ಮಕ್ಳು ದೊಡ್ಡರಾದ್ರನ? ಹಾ.
ಕೈ ನುಯ್ಯಂಗ ಒಂದ್ ತಾಸಾತ್ ನಾನು ತೂಗಾಕ. ಮುಖವಲ್ದ ದರಿದ್ರ ಕೂಸು.
ಮುಚ್ಚ ಬಾಯಿ ಸಾಕು. ಮಕ್ಳು ದೇವ್ರಿದ್ದಂಗ, ಅವಕ್ ಹೋಗಿ ಹಿಂಗಂತಿಲ್ಲ, ನಿನ್ಗೆ ಐತ ಖಬರ್?
ಆಕಿಗ ಅಷ್ಟೆಲ್ಲ ತಿಳಿದಿತ್ತಂದಿದ್ರ ಆ ಕಳಲ್ನ್ಯಾಕ ಇಷ್ಟಳಸ್ತಿದ್ಲ? ಇಟತ್ತಿಗಾಗಲೇ ಸಮಾಧಾನ ಮಾಡಿರ್ತಿದ್ಲ. ನೀನ ತಗೊಳ, ಕೂಸ್ ಕೈಯಾಗ ತಗೋ. ಏನ್ ಬೇಕಾಗಿಲ್ಲ, ಇಲ್ಲೇ ಜೋಳಿಗೆಗ ತೂಗು. ಮಕ್ಕೊಣ ತನ್ನ ನೋಡು. ದೊಡ್ಡದಾಗ್ ಬಂದಿಯಲ್ಲ, ಮಲಗಿಸ್ತೀನಿ ಅಂತಂದು ಮಲಗಿಸು. ಅದ್ ಎಂತ ಬಂಡ್ಗೆಟ್ಟಿದ್ದೈತಿ ಅಂದ್ರ ಕೂಸು ಅಂತ ಬಂಡ್ಗೆಟ್ಟಿದ್ದೈತಿ. ಮಕ್ಕ ಅಂದ್ರ ಆಗಲೇ ಒಂದ್ ತಾಸಾತ್ ಬಾಯಿ ತೆಗೆದು ಆ ಅಂದಿದ್ ಬಾಯಿ ಮುಚ್ಚವಲ್ದು. ಅದ್ ಏನ್ ಮಾಡಿ ಮಲಗಿಸ್ತೀಯ ನೋಡು, ಮಲಗಿಸ್ಯ ನೀನ.
ಅಕ್ಕರ, ನಮ್ಮೂರಾಗೂ ಹಿಂಗ ಮಾಡ್ತಾಳ್ರಿ. ಆ ಕೂಸ್ನ ಅಳಕ್ ಬಿಟ್ಟು ತೂಗ್ತಾಳ. ಅದ್ ಹೆಂಗ್ ತೂಗ್ತಾಳೋ, ಅದ್ ಏನೋ, ಅದ್ ಏನ್ ಮಾಡ್ತಾಳೋ ಗೊತ್ತಿಲ್ಲ. ಒಟ್ಟು ಕೂಸು ಅಳದ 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 ಮಾಡತ್ತ. ಎಲ್ಲಾ ಸಿಟ್ಟು ತರದು ಆ ಕೂಸಿನ ಮ್ಯಾಗ ಹಾಕುದು. ಇಷ್ಟ ಅಳತ್ ನೋಡ್ರಿ. ಅಲ್ಲೂ ಇಲ್ಲೂ ಅದ್ನ ಮಾಡಕತ್ತಾಳ.
ನಿನಗೆದಕ್ ಬೇಕ್ಲೆ? ಆಕಿ ಕೂಸ, ಆಕಿ ಚಾಕ್ರೀರ ಮಾಡ್ತಾಳ, ಏನಾರ ಮಾಡ್ತಾಳ, ನಿನಗೆದಕ್ ಬೇಕು? ನೀ ಯಾಕೆ ಅಡ್ಡುಂಟಿದ್ದಿ? ಎತ್ತಿ ಒಂದಿಟ್ಟು ನೀ ಬಾಯಿ ಮುಚ್ಕೊಂಡು ಕುತ್ಕೋ. ಅಲ್ಲಿರೋದು ಸಣ್ಣ ಕಳಲು, ಅದಕ್ಕ ಇನ್ನು ಏನು ಗೊತ್ತಾಗೋದಿಲ್ಲ. ಅಷ್ಟು ಸಣ್ಣ ಕಳಲ್ಲ ಹೆಂಗ್ ನೋಡ್ಕೋಬೇಕು ಅನ್ನೋದು ನೀನು ಹೇಳ್ಕೊಡು ನಿನ್ನ ಮಗಳಿಗೆ. ಅದು ಬಿಟ್ಟು ಆಕಿ ಮಾಡೋದಕ್ಕೆಲ್ಲದಕ್ಕೂ ಕುಮ್ಮಕ್ ಕೊಡ್ಬೇಡ. ಇಲ್ಲ ಕೈಲಾದ್ರ ಅದ್ರದ್ದು ಸೇವೆ ಮಾಡು, ಅಲ್ಲಿಲ್ಲ ಸುಮ್ ಕುತ್ಕೋ ಬಾಯಿ ಮುಚ್ಕೊಂಡು ಕಂಡೀನಿ. ಇದು ನಿಂದೈತ್ಲೆ, ನೀ ಉರಿ. ಈಗ ನನಗೂ ಒಂದು ಬರ್ತಾ ವ್ಯಾಳೆ ಅನ್ನೋದು, ಅವಾಗ ತೋರಿಸ್ತೀನಿ ಈ ಶಿವಮ್ಮ ಏನ್ ಅನ್ನೋದು.
ಜೋ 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 ಜೋ, ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ. ಅತ್ತಿತ್ತ ನೋಡದಿರು, ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಮಾಡದಿರು, ಮಲಗು ಮಗುವೆ, ಜೋ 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 ಜೋ. ಮಲಗು ಚೆಲುವಿನ ತೆರೆಯೇ, ಮಲಗು ತೊಟ್ಟಿಲಿನ ಸಿರಿಯೇ, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ. ನೋಡ್ದಾ, ಮಲ್ಲಿಗೆ ಬಿಡುತ್ತೆ. ಇಷ್ಟು ಸಾವಕಾಶ ತೂಗ್ಬೇಕು, ಸಣ್ಣ ಕಳಲವು ನೋಡು ಹೆಂಗ್ ಮಲಗಿತ್ತೀಗ. ಎಷ್ಟೆಲ್ಲ ಬಂಬಾಟ ಮಾಡ್ದೇವ, ಅಯ್ಯ.
ಭಾಳ ದೊಡ್ಡ ಪುಣ್ಯ ಬಂತ್ ನಿಮಗ. ಆತ ಹೋರಿ.
ಅದು ಹೆಂಗ್ ಮಕ್ಕಳು ಹೆರ್ತೀಯೋ, ಅದು ಹೆಂಗ ಅವ್ರನ್ನ ಜೋಪಾನ ಮಾಡ್ತೀಯೋ, ಆ ದೇವ್ರೇ ಬಲ್ಲ ಬಿಡ.
ಅದು ಬಿಡು, ಏನ ಹೇಳಿ ಬಂದಿದ್ನ್ಯಾನ, ಅದ್ರದ್ದೇನ್ರ ಖಬರ್ ಐತನ? ಏನ ನನ್ನ ಕನಸು ಬಿದ್ದಿತ್ತಲ್ಲ, ಅದನ್ನ ನಿಜ ಮಾಡ್ಬೇಕಂತ ಹೊಂಟಿದೆ.
ಅತ್ತಿಯರ, ನೀವೇನು ಯೋಚನೆ ಮಾಡ್ತೀರಲ್ಲ ಅದ್ರ ತಕ್ಕಂಗೆ ನಿಮ್ಗೆ ಅದು ಕನಸು ಬಿದ್ದೈತಿ ಅಷ್ಟೇ ರೀ. ನನಗೂ ಅಕ್ಕಗೂ ಇಬ್ರಿಗೂ ಖಬರ್ ಐತಿ. ಏನ ಗೊತ್ತಿಲ್ದ ಒಂದು ಮದುವೆ ಅಂತ ನಾನಂತ್ರ ಮದುವೆ ಆದಾರ ಮದುವೆ ಆಗಿ ತಪ್ಪು ಮಾಡೀನಿ, ಹಂಗತ ಎಲ್ಲರೂ ಮಾಡ್ತಾರಂತಲ್ರಿ. ಆಮೇಲೆ ಅಕ್ಕನು ಒಂದು 40 ಕಡೆ ವಿಚಾರ ಮಾಡ್ಯಾರಿ ಆಕೆ ಬಗ್ಗೆ. ಆಕೆಗೆ ಯಾವುದೋ ಒಳ್ಳೆ ಅಭಿಪ್ರಾಯ ಇಲ್ಲ. ಇದ 40 ಕಡೆ ವಿಚಾರ ಮಾಡಿದ್ರು ಹೇಳಿರೋದು ಇದನ, ಆ ಹೆಣ್ಮಗಳು ಸಜ್ಜಿಲ್ಲ, ಆ ಹೆಣ್ಮಗಳು ಸಜ್ಜಿಲ್ಲ ಅಂತ ಹೇಳಿ ಎಲ್ಲ ದೊಡ್ಡ ದೊಡ್ಡ ಊರ್ಗೌಡ್ರು, ಜಮೀನ್ದಾರರು ಇಂಥವ್ರನ್ನ ಹಿಡಿಯೋದು, ಪಂಚಾಯತಿ ಅಧ್ಯಕ್ಷನ ಹಿಡಿಯೋದು, ಅವ್ರ ಕೈಯಾಗ ಹಿಂಗೆ ಸುಳ್ಳೊಂದು ಸೊಟ್ಟಂತ ಹೇಳಿ, ಇಲ್ಲ ಅವ್ರ ಹೆಂಡತಿಯರ ಹತ್ರ ಹೋಗಿ ಹಿಂಗೆ ಹಿಂಗೆ ಅಂತ ಏನಾರ ಒಂದು ಹೇಳಿ ರೊಕ್ಕ ಕೇಳೋದು, ಬರೀ ಇದನ್ನ ಮಾಡ್ಕೊಂಬಂದಾರಂತ. ಅದಕ್ಕೆ ನಾನೇನಂತೇನ್ರಿ, ನಾವು ಏನು ಮಾಡಕ್ ಹತ್ತೀವಲ್ಲ ಅದನ್ನ ಮಾಡ್ತೀವಿ, ನೀವು ದಯವಿಟ್ಟು ಸುಮ್ಮನೆ ಇದ್ಬಿಡ್ರಿ, ಪುಣ್ಯ ಬರುತ್ತೆ ನಿಮಗೆ.
ನೀ ಏನ ಮಾಡಿದ್ರು ಲಕ್ಷ್ಮಿ, ಹಾವಿಗೆ ಹಾಲೇರ್ದಂಗ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ, ನಮ್ಮ ವಸ್ತು ನಾವು ಜೋಪಾನ ಮಾಡ್ಕೋಬೇಕು.
ಅತ್ತಿಯರ, ಯಾರು ಬರ್ತಾರ್ರಿ ಈಗ? ನಾವೇನಂತೀವಿ ಅದಕ್ಕೆಲ್ಲ ನೀವು ನಿಮ್ಮ ಮಕ್ಕಳು ಹ್ಞೂ ಅಂತ ತಲೆ ಆಡ್ಸಿದ್ರ ಪುಣ್ಯ ಬರ್ತದೆ ನೋಡ್ರಿ. ಅದು ಹೆಂಗಾರ ಆಗ್ಲಿ, ಒಟ್ಟದ ಮನಿಯಿಂದ ತೊಲಗಿದ್ರೆ ಸಾಕಾಗೈತೆ ನನಗೆ. ಅದು ಏನು ಮಾಡ್ತೀರ ನೋಡಿ ಇಬ್ರು ಅಕ್ಕ ತಂಗಿ ಮಾಡ್ರಿ. ಅಯ್ಯ, ಬಾಯನ್ ಮಾತು ಬಾಯಾಗೆ ಇಲ್ಲ, ಬಂದ ಬಿಟ್ರು.
ಎಲ್ಲದಳಕಿ?
ಬಾಯರ್ಗೆ ನಿದ್ದೆ ಭಾಳ ಜೋರು ಬಂದಿತ್ತು ಕಾಣ್ತೈತಿ. ನಾವಿಲ್ಲೆಲ್ಲರೂ ಮಾತಾಡಕತ್ತಿದ್ವಲ್ಲ, ಅದಕ್ಕೆ ಹಿತ್ತಲ್ದಾಗ ಹೋಗಿ ತಟ್ಟಿನ ಚೀಲ ಹಾಸ್ಕೊಂಡು ಆರಾಮ್ ಗಿಡದ ಬುಡಕ್ ಮಕಂಡಾಳ.
ಮಕ್ಕಬೇಕಾಗಿದ್ದ ಬಿಡು. ನಮ್ಮ ಮನ್ಯಾಗ ಅಲ್ಲೋಲ ಕಲ್ಲೋಲ ಮಾಡಿ ಮಕ್ಕೋಬೇಕಾಗಿದ್ದ ಅದು.
ಏನು ಮಾಡಕತ್ತಿರಲ್ಲ ಅದ್ನಾರ ಹೇಳ್ರಲ್ಲ.
ಯವ್ವ, ಒಂದಿಟ್ಟು ಸಮಾಧಾನದಿಂದಿರು, ನಿನಗ ಗೊತ್ತಾಗತ್ತ. ಪದ್ಮ, ನೀ ಹೋಗಿ ಆಕಿ ಹತ್ರ ಹಿಂಗ ಈಕಿನ್ ನೋಡಕ್ ಬಂದಾರ ನಿರ್ಮಲಿನ, ನೀ ಬರ್ತೀರಿ. ವಿಮಲಿ, ನೀ ಹೋಗು. ನೀ ಹೋಗಿ ಅವ್ರಿಬ್ರ ಹತ್ರನೂ ಯಾವುದೋ ಚಲೋ ಸೀರಿಲ್ಲ, ಹಿಂಗೆ ನೋಡಕ್ ಬಂದಾರ ಈ ಇಂಥ ಊರ್ ಜಮೀನ್ದಾರಂತ, ಸೀರಿದ್ರು ಕೊಡು ಅಂತ ಹೇಳು. ಮತ್ತೆ ಆಕಿ ಏನು ಕೇಳಿದ್ರು ಏನು ಉತ್ತರ ಕೊಡಕ್ ಹೋಗ್ಬೇಡ. ಎಲ್ಲ ಅಡ್ಗೋಡಿ ಮತ್ತೆ ದೀಪ ಇಟ್ಟಂಗೆ ಹೇಳಿ, ಚಲೋ ಮಂತನ ಅವ್ರಿಬ್ರ ಹತ್ರನೂ ಇಲ್ಲ ಹಿಂಗೆ ಹೇಳಿ ಇಸ್ಕೊಂಬ ಹೋಗು.
ಏ ಹೋಗಪ್ಪ ಎಣ್ಣ, ನನಗಾಗೋದಿಲ್ಲ. ಕೂಸು ಇಟತ್ತು ಹತ್ತತ್ತತ್ತು ನಾನು ನಿಂತೆ ತೂಗಿ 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 ನಾನು ಕಾಲು ಹೋಗ್ಯವು. ವಲ್ಲಪ್ಪ, ಆಮೇಲೆ ಅದು ನಾಯಿನೆಲ್ಲ ನಾನೆಲ್ಲಿ ಮಾತಾಡ್ಸ್ಕೊಲಿ? ಅಯ್ಯ, ಪದ್ದಿನ ಹೊಕ್ಕ ಬಿಡು.
ಯವ್ವ, ಪದ್ಮ ಹೋದ್ರ ಅವ್ರಿಗೆ ಆಕಿಗೆ ಅನುಮಾನ ಬರ್ತೈತಿ, ಮತ್ತೆ 108 ಪ್ರಶ್ನೆ ಕೇಳ್ತಾಳ. ಮೊದ್ಲ ಇಲ್ಲಿ ಯಾರಿಗೂ ಆಗ್ಬರಲ್ಲ ಅಂತ ಕೂತೈತಿ. ಕಾಳಜಿ ಮಾಡಿದ್ರ ಅದು ಆಕಿಗೆ ಅನುಮಾನ ದಾರಿ ಮಾಡಿ ಕೊಡುತ್ತ. ಅದಕ್ಕೆ ವಿಮಲಿ ಹೋದ್ರ ವಿಮಲಿಗೆ ಮತ್ತೆ ತಂಗಿ ಮ್ಯಾಗ ಕಾಳಜಿ ಐತೆ ನಂಗೆ ಆಗತ್ತ. ಅದಕ್ಕೆ ಹೇಳಕತ್ತಿ ನೋಡು.
ವಿಮ್ಲಿ ಹೋಲೆ.
ಯವ್ವ, ಕರೇನ ನನ್ನ ನೋಡಕ್ ಬಂದಾರ ಬೇ? ಅಲ್ಬೇ, ಯಾರವರು? ನೋಡಕ್ಕಂಕ್ರ ಕರೇನ ಜಮೀನ್ದಾರ್ ಇದ್ದಂಗ ಅದಾರ. ಮತ್ತೆ ಯಾವ ಊರಿಗ್ಯಾರ ಗೌಡ ಏನ ಕೇಳ್ಬೆ ಅಣ್ಣನ್ನ, ಈ ಕಡೆ ಕರ್ಕೊಂಡೋಗಿ ಕೇಳ್ಬೆ.
ಅಣ್ಣಾರ, ನೀವು ಈ ಕಡೆ ಬರ್ರಿ. ನಿರ್ಮಲಿ, ನೀ ಬಾ, ಒಳಗೆ ಹೋಗೋಣ. ಯಾಕಂದ್ರೆ ಮತ್ತಾಕೆ ನೀ ಇಲ್ಲೇ ಕುಂತಿದ್ದೆ ಅಂದ್ರೆ ಆಕಿಗೆ ಅನುಮಾನ ಬರ್ತೈತಿ. ನೀ ಬಾ.
ಬರ್ತೀನಿ. ನೀವು ಈ ಕಡೆ ಬರ್ರಿ ಅಣ್ಣಾರ, ಕುಂದ್ರಿ. ಅತ್ತಿಯರ, ನೀವು ಈ ಕಡೆ ಬರ್ರಿ. ಅದು ಸುಮ್ಮನೆ ಎಲ್ಲದಕ್ಕೂ ಅನುಮಾನಕ್ಕೆ ದಾರಿ ಮಾಡ್ಕೊಡ್ಬೇಡ್ರಿ. ಯಾರು ನೋಡಕ್ ಬಂದ್ರೆ ಹಿಂಗ್ ತಾಯಿ ಕುಂದ್ರುದಿಲ್ಲ. ಬರ್ರಿ ಅದ್ ನೀವು.
ಹ್ಞೂ ಹ್ಞೂ ಖರೆ ಖರೆ, ಬಂದೆ ಬಂದೆ. ಅಲೋ ಸೀನಾ, ಬಾಯ್ಲಿ, ನಿನ್ನ ಹತ್ರ ಒಂದಿಟ್ಟು ಮಾತಾಡ್ಬೇಕ.
ಹ್ಞೂ, ಬನ್ನಿವ. ದೋಸ್ತ, ಇಲ್ಲೇ ಕುಂದ್ರು, ಗೊತ್ತೈತಲ್ಲ. ಹೆದರ್ಬೇಡ ದೋಸ್ತ, ಹೋ ನೀನು, ನೀ ಹೋಗು, ನಾ ಎಲ್ಲ ನಾನು ಮಾತಾಡ್ತೀನಿ, ಹೋಗು.